ಈಗ ಮುಗ್ದೋಯ್ತು ಸೀರಿಯಲ್ಲು, ಮುಗ್ದು ಲಾಸ್ಟ್ ಸೀನ್ ಅಂತ ಬಂದಾಗ ಎಲ್ರಿಗೂ ಕೂಡ ಬೇಸರ ಆಗುತ್ತೆ, ಅಯ್ಯೋ ಮುಗೀತು, ಇನ್ನು ನಾಳೆ ಮತ್ತೆ ಗಟ್ಟಿಮೇಳ ಸೆಟ್ಗೆ ಬರೋಕ್ಕಾಗಲ್ಲ, ನಿಮ್ಮನ್ನ ನೋಡೋಕ್ಕಾಗಲ್ಲ, ನೋಡಿದ್ರು ಹೊರಗೆ ಎಲ್ಲಾದರೂ ನೋಡಬೇಕಾಗುತ್ತೆ ಅಥವಾ ಮತ್ತೆ ಯಾವ್ದಾದ್ರು ಬೇರೆ ಸೀರಿಯಲ್ಲು ಅಥವಾ ಸಿನಿಮಾಗಳಲ್ಲಿ ನೋಡಬೇಕಾಗುತ್ತೆ ಅಂತ. ಆ ಲಾಸ್ಟ್ ಮೂಮೆಂಟ್ ಬಗ್ಗೆ ಹೇಳೋದಾದ್ರೆ?
ಲಾಸ್ಟ್ ಮೂಮೆಂಟು ಆ್ಯಕ್ಚುಲಿ ನಾವು ಶೂಟ್ ಇನ್ನೇನು ಮುಗಿಯುತ್ತೆ ಅನ್ನೋ ಒಂದು ಟೂ ತ್ರೀ ಡೇಸ್ ಇರುವಾಗ, ಅಂದರೆ ತುಂಬ ಲಾಂಗ್ ಬ್ಯಾಕೇ ಗೊತ್ತಾಗಿತ್ತು ಮುಗಿಯುತ್ತೆ ಅಂತ. ಟೂ ತ್ರೀ ಡೇಸ್ ಇರುವಾಗ ಅಷ್ಟೇನೂ ಫೀಲ್ ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಯಾವಾಗ ಆಲ್ ಆರ್ಟಿಸ್ಟ್ ಅಲ್ಲಿ ಎಲ್ಲರೂ ಇದ್ದಾರೆ ಗಟ್ಟಿಮೇಳನಲ್ಲಿ, ಸಡನ್ನಾಗಿ ಯಾರೂ ಇಲ್ಲ ಅಂದರೆ ಒಬ್ಬೊಬ್ಬರೇ ಖಾಲಿ ಆಗ್ತಾ ಹೋದರು.
ಹ್ಮ್ ಹ್ಮ್
ಇವತ್ತು ಅವರಿಗೆ ಶೂಟಿಂಗ್ ಇವತ್ತೆಲ್ಲರಿಗೂ ಮುಗ್ದೋಗ್ತಿತ್ತು.
ಹ್ಮ್
ನಾಳೆ ನನಗೆ ಲಾಸ್ಟ್, ಸಾರಿ ಮೈ ಬರ್ಪ್,
ಹ್ಮ್ ಇರಲಿ.
ನನಗೆ ನಾಳೆ ಶೂಟಿಂಗ್ ಮುಗಿಯುತ್ತೆ ಅನ್ನೋವಾಗಲೂ ಏನೂ ಅನಿಸ್ತಾ ಇರಲಿಲ್ಲ.
ಹಾಂ
ಮುಗ್ದು ಯಾರೂ ಇಲ್ಲ ಇಡೀ ಮನೆಯಲ್ಲಿ, ನಾನು ನಾನೇ ಲಾಸ್ಟ್ ಪರ್ಸನ್ ಆ ಮನೆಯಿಂದ ಆಚೆ ಹೋಗಿದ್ದು.
ಹ್ಮ್ ಹ್ಮ್
ಏನೋ ಒಂಥರ ಫುಲ್ ಖಾಲಿ ಖಾಲಿ ಅನಿಸ್ತಾ ಇತ್ತು, ಒಂಥರ ಸೈಲೆನ್ಸ್. ಆ ಸೈಲೆನ್ಸ್ನ ಫೀಲ್ ಮಾಡೋದೇ ಒಂಥರ, ಅದೊಂಥರ ಅವತ್ತು ಬೇಜಾರಾದರೆ.
ಹ್ಮ್ ಹ್ಮ್
ಗಟ್ಟಿಮೇಳ ಟೆಲಿಕಾಸ್ಟು ಜಾನ್ವರಿ ಫಿಫ್ತ್ ಟೆಲಿಕಾಸ್ಟ್ ಆಗಿದ್ದು, ಇದು ಕೊನೆ ಟೆಲಿಕಾಸ್ಟು.
ಹ್ಮ್
ನಾಳೆಯಿಂದ ಎಂಟನೇ ಎಂಟು ಗಂಟೆಗೆ ನಮ್ಮ ಸೀರಿಯಲ್ ಬರಲ್ಲ, ನಾನು ನಾನು ಟಿ ವಿನಲ್ಲಿ ಕಾಣಿಸ್ಕೊಳ್ಳಲ್ಲ ಅನ್ನೋದೊಂದು ಬೇಜಾರು.
ಹ್ಮ್ ಹ್ಮ್
ಅವತ್ತಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು ನನಗೆ.
ಹ್ಮ್
ಇನ್ಫ್ಯಾಕ್ಟ್ ಅಫ್ಕೋರ್ಸ್ ಅಳು ಬಂತು, ಅತ್ತಿದ್ದು ಉಂಟು.
ಹ್ಮ್ ಹ್ಮ್
ಒಂಥರ ಅಂದರೆ ನಾನು ತುಂಬ ಮಿಸ್ ಮಾಡ್ತೀನಿ ಅಮೂಲ್ಯ ಅನ್ನೋ ಕ್ಯಾರೆಕ್ಟರ್ನ.
ಹ್ಮ್
ನಾನು ಫುಲ್ ಅಮೂಲ್ಯನೇ ಆಗೋಗ್ಬಿಟ್ಟಿದ್ದೆ ಹೋದ ತಕ್ಷಣ.
ಹ್ಮ್ ಆ್ಯಂಡ್ ಜನ ಕೂಡ ನಿಮ್ಮನ್ನ ಹಾಗೆ ಗುರುತಿಸ್ತಾರೆ ಹೊರಗಡೆ, ಅಮ್ಮು ಅಮ್ಮು.
ಅಮೂಲ್ಯ ಆ್ಯಂಡ್ ಸೆಟ್ಟಲ್ಲೂ ನಾನು ಹಂಗೆ ಇದ್ದೆ, ಅಂದರೆ ರೌಡಿ ರೌಡಿ ಥರನೇ ಎಲ್ಲರಿಗೂ ಬೈಕೊಂಡು ಎಲ್ಲರ ಜೊತೆ ಆಟ ಆಡಿಕೊಂಡು ಹಾಗೆ ಇದ್ದೆ.
ಹಾಂ ಹಾಂ ಹಾಂ
ಅಂದರೆ ನಂಗೊಂಥರ ತುಂಬ ಅಯ್ಯೋ ನಮ್ಮ ಮನೆ ಇನ್ನೊಂದು, ಅಫ್ಕೋರ್ಸ್ ನಮ್ಮ ಮನೇಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಲ್ಲ, ಗಟ್ಟಿಮೇಳ ಸೆಟ್ಟಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಾಗಿರೋದ್ರಿಂದ ನಂದು ಇನ್ನೊಂದು ಮನೆಯೇ ಗಟ್ಟಿಮೇಳಾಗಿ ಹೋಗ್ಬಿಟ್ಟಿತ್ತು.
ಹ್ಮ್ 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 <laughs> ಹಾಂ ಓಕೆ
ಅಯ್ಯೋ ನಮ್ಮ ಮನೆ ಅಲ್ವಾ, ಕರೆದ್ರು ಅಯ್ಯೋ ಇರಿ ಬಂದೆ ಅನ್ನೋ ಥರ ಅಥವಾ ಆ ಒಂದು ಲೀನಿಯನ್ಸ್ ಬಂದ್ಬಿಟ್ಟಿತ್ತು ಗಟ್ಟಿಮೇಳಕ್ಕೆ. ಸೊ ಅದು ಎಲ್ಲೋ ತುಂಬ ಮಿಸ್ ಮಾಡ್ಕೋತೀನಿ.
ಓಕೆ, ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ಹೇಳೋದಾದರೆ, ನಿಮ್ಮ ಊರಿನ ಬಗ್ಗೆ ಹೇಳೋದಾದರೆ ಏನೆಲ್ಲ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ಅಪ್ಪ ಅಮ್ಮ ಬಗ್ಗೆ ಹೇಳಬೇಕು ಅಂದರೆ, ಪಪ್ಪ ಕಂಪ್ಯೂಟರ್ ಹಾರ್ಡ್ವೇರು, ಅಮ್ಮ ನನ್ನ ಜೊತೆ I mean house wife.
ಅಪ್ಪ ಏನು ಮಾಡ್ತಾರೆ, ಏನು ವರ್ಕ್ ಮಾಡ್ತಾರೆ? ಹ್ಞೂ ಹ್ಞೂ
ಆದರೆ ನಾನು ಎಲ್ಲಿ ಹೋದರೂ ಚಿಕ್ಕವಳಿದ್ದ ಚಿಕ್ಕವಳಿಂದನೂ ಇವಾಗವರೆಗೂ ಎಲ್ಲಿಗೆ ಹೋದರೂ, ಯಾವ ಡ್ಯಾನ್ಸ್ ಶೋಗೆ ಹೋದ್ರೂ ಅಥವಾ ಎಲ್ಲಿಗೆ ಹೋದ್ರೂ ಇಬ್ಬರಲ್ಲಿ ಒಬ್ಬರು ನನ್ನ ಜೊತೆಗೆ ಬಂದೇ ಬರ್ತಾರೆ.
ಹ್ಞೂ ಹ್ಞೂ
ಅಮ್ಮ ಬರ್ತಾರೆ, ಅಮ್ಮ ಬರೋಕ್ಕಾಗಿಲ್ಲ ಅಂದರೆ ಅಪ್ಪ ಬರ್ತಾರೆ.
ಅಪ್ಪ ಬರ್ತಾರೆ.
ಇವಾಗಲೂ ಅಪ್ಪ ಬಂದಿದ್ದಾರೆ, ಅದೇ ಬಂದಿದ್ದಾರೆ.
ಇಂಟರ್ವ್ಯೂಗೆ ಅಪ್ಪ ಬಂದು ಕೂತಿದ್ದಾರೆ.
ನಾನು ಒಬ್ಬಳೇ ಹೋಗಿದ್ದಂತೂ ಇಲ್ಲ, ಏನೋ ಟ್ರಿಪ್ಪು ಅಲ್ಲಿ ಇಲ್ಲಿ ಅಂತ ಅಂದಾಗ ಹೋಗ್ತೀನಿ.
ಹಾಂ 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 ಮೇ ಬಿ ವಿಡಿಯೋ ಕಾಲಲ್ಲಿ ಆನಲ್ಲೇ ಇರುತ್ತೇನೋ, ಹಂಗೇನಿಲ್ಲ.
ಆವಾಗಲೂ ಇಲ್ಲ ಇಲ್ಲ, ಅದೊಂದು ನಾನು ಅಭ್ಯಾಸ ಮಾಡಿಲ್ಲ.
ಹಾಂ
ಬಟ್ ಅದೇ ಎಲ್ಲಿ ಕಳಿಸ್ಬೇಕು ಅಂದರೆ ಅವರಿಗೆ ಬೇಜಾರು. ನಾನೇನೋ ಹೋಗಿ ನನ್ನ ಫ್ರೆಂಡ್ ಮನೇಲಿ ಇವತ್ತು ಅಪ್ ಬರೋಕ್ಕಾಗಲ್ಲ ಒಂದಿನ ಉಳ್ಕೋತೀನಿ ಅಂದರೆ ನಮ್ಮ ಅಪ್ಪಂಗೆ ಫುಲ್ ಬೇಜಾರು, ನಾನೇನು ಮಾಡಲಿ ಮನೇಲಿ,
ಹಾಂ ಹಾಂ ಮತ್ತು ಮದುವೆ ಮಾಡಿ ಕಳಿಸಿದ್ರೆ ಏನು ಮಾಡ್ತಾರೆ ಅಂತ?
ಅದಕ್ಕೆ ಮಾಡಲ್ವಂತೆ.
<laughs> ಒಂದೇ ಮನೆಗೆ ಅಳಿಯನ್ ಕರ್ಕೊಂಡ್ ಬಂದ್ಬಿಡ್ತಾರೇನೋ.
ಆದರೆ ಕಳ್ಸ್ಕೊಡಲ್ಲ ನಿನ್ನ ಅಂತ ಅಂತ ಇರ್ತಾರೆ. ಬ ಆದರೂ ಒಂದು ಟೈಮಲ್ಲಿ ಕಳ್ಸ್ಕೊಡ್ಬೇಕು ಅಂದಾಗ ಅದೇ ಮನೆ ಅಳಿಯನ್ ಮಾಡ್ಕೋತೀನಿ ಅಂತ ಆ ಹೇಳ್ತಿರ್ತಾರೆ.
ಹಾಂ ಹಾಂ ಆಯ್
ಬಟ್ ಅದೇ ಅವ್ರ ಬಗ್ಗೆ ಹೇಳಬೇಕು ಅಂದರೆ ನನಗಿಂತ ಜಾಸ್ತಿ ಎನರ್ಜಿ ಇರೋದು ನನ್ನ ಪೇರೆಂಟ್ಸ್ಗೆನೆ, ನನಗಿಂತ ಜಾಸ್ತಿ ಪೇಷನ್ಸ್ ಇರೋದು ನನ್ನ ಪೇರೆಂಟ್ಸ್ಗೆನೆ. ಅದೇ ನಾನು ಹೇಳ್ದಂಗೆ ಎಲ್ಲದಕ್ಕೂ ನನ್ನ ಪುಷ್ ಮಾಡಿದ್ದೆ ನನ್ನ ಪೇರೆಂಟ್ಸು. ಆ್ಯಂಡ್ ನನಗಿಂತ ನನ್ನ ನನ್ನ ಮೇಲೆ ನನಗಿಂತ ಜಾಸ್ತಿ ಅವ್ರು ತುಂಬ ಕಾನ್ಫಿಡೆನ್ಸ್ ಇತ್ತು. ಇಲ್ಲ ನಿನ್ ನೀನು ಸೂಪರ್ ಟ್ಯಾಲೆಂಟೆಡು, ನೀನು ಏನೋ ಒಂದು ಮಾಡೇ ಮಾಡ್ತೀಯ ಅನ್ನೋ ಒಂದು ಕಾನ್ಫಿಡೆನ್ಸ್ ಅವರಿಗಿತ್ತು. ಆ್ಯಂಡ್ ಯಾವ ಥರ ಅವರು ಇರ್ತಾರೆ ಅಂದರೆ ಮನೆಯಲ್ಲಿ ಅವರು ಅಷ್ಟೇ, ಅಂದರೆ ಕೆಲಸನ ಡಿವೈಡ್ ಮಾಡ್ಕೊಂಡಿರ್ತಾರೆ. ತುಂಬಾ ಸಪೋರ್ಟಿವ್ ಪೇರೆಂಟ್ಸು. ಆ್ಯಂಡ್ ಅದೇ ನನ್ನ ನನ್ನ ಅದೇ ಟ್ರೂಲಿ ಬ್ಲೆಸ್ಡ್ ಕಿಡ್ ನಾನು. ಯಾಕಂದರೆ ನನ್ನ ಸ್ಕೂಲಲ್ಲಿ ಆಗಿರ್ಬೋದು, ನನ್ನ ಟೀಚರ್ಸು, ನನ್ನ ಕಾಲೇಜ್ ಟೀಚರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ನನಗೆ ಸಪೋರ್ಟ್ ಮಾಡಿದವ್ರೆ. ಎಲ್ಲೂ ನಿನ್ಗೆ ಆಗಲ್ಲ ಅಂತ ಹೇಳಿದ್ದವರು ತುಂಬ ಕಮ್ಮಿ. ಬಟ್ ಚಿಕ್ಕವಳಿರುವಾಗಿಂದನೂ ನನಗೆ ತುಂಬ ಸಪೋರ್ಟ್ ಮಾಡಿದ್ದು ನನ್ನ ಪೇರೆಂಟ್ಸು, ನನ್ನ ಟೀಚರ್ಸು. ನಮ್ಮಮ್ಮ ನನ್ನ ಜೊತೆ ಬರ್ತಾರೆ ಅಂತ ಅಂದರೆ ನಮ್ಮಪ್ಪ ಪಾಪ ಇಲ್ಲಿರ್ತಾರೆ, ಅವ್ರು ಅಡುಗೆ ಮಾಡ್ಕೋತಾರೆ, ಅವರು ನನ್ನ ಬಾಕ್ಸಿಗೆ ಹಾಕ್ಕೊಡೋದು, ಈ ಥರ ನನ್ನ ಪಿಕಪ್ಪು ಡ್ರಾಪು, ಚಿಕ್ಕ ಎಲ್ಲಿ ಹೋದರೂ ನನ್ನ ಪಿಕ್ ಮಾಡ್ತಾರೆ, ಡ್ರಾಪ್ ಮಾಡ್ತಾರೆ. ನನ್ನನ್ನು ಡ್ರಾಪ್ ಮಾಡೋದಲ್ಲದೆ ನನ್ನ ಫ್ರೆಂಡ್ಸ್ ನಮ್ಮ ಮನೆಗೆ ಬಂದರೆ ನನ್ನ ಫ್ರೆಂಡ್ಸ್ನೂ ಕರ್ಕೊಂಡು ಡ್ರಾಪ್ ಮಾಡ್ಬಿಟ್ಟು ಬರೋರು. ನನ್ನ ನಮ್ಮಪ್ಪ ಅಷ್ಟು ಏನೋ ಒಂಥರ ನಾನು ನನ್ನ ಕನಸು ಮೂವಿ ನೋಡ್ದಂಗೆ ಆಗುತ್ತೆ ನನಗೆ, ಅದೇ ಥರ ಫೀಲ್ ಆಗುತ್ತೆ ನಮ್ಮ ತಂದೆ. ಆ್ಯಂಡ್ ನಮ್ಮಮ್ಮನೂ ಅಷ್ಟೇ, she is amazing women, ತುಂಬ ಸ್ಟ್ರಾಂಗ್, ಎಲ್ಲದರಲ್ಲೂ ನನಗೆ ತುಂಬ ಸಪೋರ್ಟಿವ್ ಪೇರೆಂಟ್ಸ್ ಅಂತ ಹೇಳಿ.
ಓಕೆ, ಅಂದರೆ ಈಗ ಪ್ರ ನೀವೇ ಅವ್ರಿಗೆ ಗಿಫ್ಟ್, ಅವರೇ ನಿಮಗೆ ಗಿಫ್ಟ್ ಅನ್ನೋ ಥರ ಇದ್ದೀರಾ. ಬಟ್ ನೀವು ನಿಮಗೆ ಅವ್ರು ಖುಷಿ ಆಗಬೇಕು ಅಂತ ನಿಮ್ಮ ಲೈಫಲ್ಲಿ ನೀವು ಅವ್ರಿಗೆ ಕೊಟ್ಟಿರೋಂಥ ಗಿಫ್ಟ್ ಏನು ಆ್ಯಂಡ್ ಅವ್ರು ನಿಮಗೆ ಕೊಟ್ಟಿರೋ ಗಿಫ್ಟ್ ಏನು ಅಂತ ಹೇಳಿ. ಸರ್ಪ್ರೈಸ್ ಆಗಿರ್ಬೋದು, ಏನೋ ಒಂದು ಸ್ಪೆಷಲ್ ಆಗಿ ಗಿಫ್ಟ್ ಏನಾದ್ರು ಕೊಟ್ಟಿದ್ದೀಯಾ, ಅದು ಯಾವತ್ತು ನನ್ನ ಲೈಫ್ ನನ್ನ ಜೊತೆನೇ ಇರಬೇಕು ಅನ್ನೋ ಥರ ಗಿಫ್ಟ್ ಇದೆಯಾ ಅಂತ ಹೇಳಿ.
ನನಗೆ ಅದೇ ಅವರೇನೇ ಗಿಫ್ಟು ನನಗೆ. ನಂಗೆ ಯಾಕಂದರೆ ನಂಗೆ ಯಾವುದಕ್ಕೂ ರಿಸ್ಟ್ರಿಕ್ಷನ್ಸೇ ಇಲ್ಲ ನಮ್ಮ ಮನೆಯಲ್ಲಿ. ನಾನು ಎಲ್ಲಿಗೆ ಹೋಗಬೇಕು ಅಂದರೂ ರಿಸ್ಟ್ರಿಕ್ಷನ್ಸ್ ಇಲ್ಲ, ಬೌಂಡ್ರೀಸ್ ಇಲ್ಲ ನನಗೆ. ಅದು ಮಾಡಬೇಡ ಇದು ಮಾಡಬೇಡ ನನಗೆ ಯಾವತ್ತೂ ಆ ಥರ ಹೇಳಿದ್ದೇ ಇಲ್ಲ. ಅಂದರೆ not only ನನ್ನ ನನ್ನ ಕರಿಯರು ಅಲ್ಲ, ಕೆರಿಯರ್ ಅಲ್ಲದೆ ಇವಾಗ ಕೆಲವು ಪೇರ ಮಕ್ಳಿಗಿರತ್ತಲ್ವಾ, ಅಲ್ಲಿಗೆ ಹೋಗ್ಬೇಡ ನೀನು, ಫ್ರೆಂಡ್ಸ್ ಮನೆಗೆ ಹೋಗ್ಬೇಡ, ಆ ಥರ ನಂಗೆ ಯಾವತ್ತೂ ಒಂದು ಮಾತು ಹೇಳ್ದವ್ರಲ್ಲ. ಸೊ ನಂಗೆ ಅವರಿಬ್ಬರೇ ಗಿಫ್ಟು. ಆ್ಯಂಡ್ ಆ ಥರ ಪೇರೆಂಟ್ಸ್ಗಳು ತುಂಬ ಕಮ್ಮಿ. ಯಾಕಂದರೆ ಈ ಕರಿಯರಲ್ಲಿದ್ದು, ಈ ಪ್ರೊಫೆಷನಲ್ಲಿದ್ದು ಆ ಥರ ಸಪೋರ್ಟಿವ್ ಆಗಿರೋದು ತುಂಬ ಕಡಿಮೆ. ಸೊ ನನಗೆ ಮೇ ಬಿ ಅವರೇ ಗಿಫ್ಟು ಅಂತ.
ನೀವೇನು ಕೊಟ್ಟಿದ್ದೀರಾ?
ನಾ ಅದನ್ನು ಅವ್ರಿಗೆ ಕೇಳಬೇಕು.
ಅವ್ರಿಗೆ ಆದ್ರೂ ಇಂಥದ್ಕು ಅವ್ರಿಗೆ ಇಷ್ಟ ಆಗಿದೆ ಅಂತ ಹೇಳೋದಾದ್ರೆ ನೀವು ಕೊಟ್ಟಿದ್ದು.
ಅದೇ ನಾನು ನನ್ನ ಇಷ್ಟು ಹೆಸರು ಮಾಡಿರೋದು, ನಾನು ಇಷ್ಟು ಫ್ಯಾನ್ಸ್ನ ಗಳಿಸಿರೋದು ಅವರಿಗೆ, ಅದೇ ತುಂಬ ದೊಡ್ಡ ಗಿಫ್ಟು. ಆ್ಯಂಡ್ ಅದನ್ನು ಅವ್ರು ಯಾವಾಗಲೂ ಚೆರಿಷ್ ಮಾಡ್ತಾರೆ, ತುಂಬ ಖುಷಿ ಪಡ್ತಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.